ಹೇ, ಏನು ಓದ್ತಾ ಇದೀಯಮ್ಮ?
Hey, I got such a nice book, see.
Oh, Banu Mushtaq, Booker Prize winner.
ಅಲ್ವಾ, ತುಂಬ ಚೆನ್ನಾಗಿದೆ. I finish ರೀಡಿಂಗ್ ಒಂದು ಫಸ್ಟ್ ಒಂದು ಕತೆ ಓದ್ಬಿಟ್ಟೆಪ್ಪ ನಾನು, ರಾಹಿಲ್.
ಭಾಳ ಚೆನ್ನಾಗಿದೆ. ಇವ್ರದ್ದು ಬಾನು ಮುಸ್ತಾಕ್ದು.
S.
Fantastic. Banu Mushtaq was a writer in Lankesh Patrike, as I remember.
Hasina ಮತ್ತು ಇತರ ಕತೆಗಳು. ಇದು ಯಾರು ಕೊಟ್ಟರು ಗೊತ್ತಾ? Doctor Balaji.
This is a book which has recently about real life incidents from the author's legal practice and feminist writing maybe. Hope you have a good read. Yes.
Thank you so much. You got it online?
Yes, ma'am.
Wow. Such a nice gift from Balaji. Hope I read it. Thank you so much.
A small gift from me to you, madam. This is recently a book which won International Booker Prize. This is original Kannada version of it. A very well written book and basically a feminist writing and very well appreciated.
Thank you so much. See this. ಇಲ್ಲಿ ನೋಡಿ, ಎದೆಯ ಹಣತೆ ಸಂಕಲನದ ಮುನ್ನುಡಿಯಿಂದ ಡಾಕ್ಟರ್ MS ಆಶಾದೇವಿಯವರ ಬರಹದ ತುಣುಕುಗಳಿದೆ ಇಲ್ಲಿ. ಅವ್ರು ಹೇಳ್ತಾರೆ, ಬಾನು ಮುಷ್ತಾಕ್ ಅವರ ಕಥೆಗಳಲ್ಲಿ ಮುಖ್ಯವಾಗಿ ಮೂರು ನೆಲೆಗಳಿವೆ. ವ್ಯವಸ್ಥೆಯೊಂದಿಗಿನ ಮುಖಾಮುಖಿ, ಬಡತನ ಮತ್ತು ಹೆಣ್ಣಿನ ಕೊನೆಯಿರದ ನೋವಿನ ಬದುಕು. ಇವು ಅವರ ಕಥೆಗಳ ಪ್ರಧಾನ ವಸ್ತು ವಿಶೇಷಗಳು. ನನ್ನ ಕೃತಿಗಳಲ್ಲಿ ಹೆಣ್ಣೇ ವಿರಾಜಮಾನಳಾಗಿದ್ದಾಳೆ ಎಂದು ಸ್ವತಃ ಲೇಖಕಿಯೇ ಘೋಷಿಸಿದ್ದರು. ಅವರ ಕೃತಿಗಳಲ್ಲಿ ಹೆಣ್ಣಿನಷ್ಟೇ ಈ ಎರಡೂ ಅಂಶಗಳು ಪ್ರಧಾನವಾಗಿ ಕಾಣಿಸುತ್ತವೆ. ಈ ಮೂರರ ಅನನ್ಯ ನೇಯ್ಗೆ ಭಾನು ಅವರ ಕತೆಗಳ ಮೂಲ ವಿನ್ಯಾಸ ಅಂತ ನನಗನ್ನಿಸುತ್ತೆ ಅಂತ ಬರೀತಾರೆ ಇಲ್ಲಿ. ಇದು ವ್ಯವಸ್ಥೆಯನ್ನು ಭಾನು ಮುಖಾಮುಖಿಯಾಗುವ ನಿಲುವೇ ನನಗೆ ತುಂಬ ವಿಶಿಷ್ಟವಾಗಿ ಕಾಣಿಸುತ್ತೆ ಅಂತ ಅವರ ಕತೆಗಳ ಮಹತ್ವ ಇರುವುದು ಈ ಅಂಶದಲ್ಲಿ. ತನ್ನ ವಾರಿಗೆಯ ಲೇಖಕಿಯರಂತೆ ಇವರು ವಿಭಿನ್ನವಾಗಿರುವುದು ಅಥವಾ ಭಿನ್ನವಾಗಿರುವುದು ಇದೇ ಕಾರಣಕ್ಕೆ. ವ್ಯವಸ್ಥೆಯನ್ನು ಭಾನು ಸ್ತ್ರೀವಾದಿ ಹಿನ್ನೆಲೆಯಲ್ಲಿ, ಬದಲಾದ ಕಾಲ ಸನ್ನಿವೇಶದ ಹಿನ್ನೆಲೆಯಲ್ಲಿ ಎನ್ನುವುದಕ್ಕಿಂತ ಹೆಚ್ಚಾಗಿ ಶುದ್ಧ ಮಾನವೀಯ ನೆಲೆಯಲ್ಲಿ ಮುಖಾಮುಖಿಯಾಗಿರ್ತಾರೆ. ಮತ್ತು ಅವರ ಈ ನಿಲುವಿನಿಂದಾಗಿ ಸ್ತ್ರೀವಾದಿ ದೃಷ್ಟಿಕೋನಕ್ಕಿರಬಹುದಾದ ಮಿತಿ ಮತ್ತು ಅಪಾಯಗಳನ್ನು ಅವರು ಶಕ್ತವಾಗಿ ದಾಟಿಬಿಟ್ಟಿದ್ದಾರೆ. ಅಪ್ಪಟ ಮಾನವೀಯ ನೆಲೆಯಲ್ಲಿ ಹಾಗೂ ಹೇಗೋ ಹೇಗೋ ಸಮರ್ಥಿಸಿಕೊಳ್ಳಲು ಅಸಾಧ್ಯವಾದ ವ್ಯವಸ್ಥೆಯ ಕ್ರೌರ್ಯದ ಅನಾವರಣ ಈ ಕಥಾ ಸಂಕಲನದ ಮುಖ್ಯ ಸಾಧನಗಳಲ್ಲಿ ಒಂದು.
ಲೇಖಕಿಯರನ್ನೂ ವಿಸ್ತೃತ ಹಿನ್ನೆಲೆಯಲ್ಲಿಟ್ಟು ಚರ್ಚೆ ಮಾಡಬೇಕಾಗಿರುವುದು ನಮ್ಮ ಈ ಹೊತ್ತಿನ ಅಗತ್ಯ ವಸ್ತು ಅನಿವಾರ್ಯತೆ ಎನ್ನುವ ನನ್ನ ಮಾತಿಗೆ ಪೂರಕವಾದ ಬಲವಾದ ಕಾರಣ ಇದು ಅಂತ ಡಾಕ್ಟರ್ MS ಆಶಾದೇವಿಯವರು ಈ ಸಂಕಲನದ ಮುನ್ನುಡಿಯಲ್ಲಿ ಬರೆದಿರ್ತಾರೆ. 12 ಕೃತಿಗಳನ್ನು ಒಳಗೊಂಡಿರುವ ಕನ್ನಡದ ಕೃತಿ ಇದು. ಪರಿಷ್ಕೃತ ಎರಡನೇ ಮುದ್ರಣ ಮೇ 2025 ಮತ್ತು ಇದರ ಬೆಲೆ 750 ರೂಪಾಯಿಗಳು. 706 ಪುಟಗಳಿವೆ. ಇಲ್ಲಿ ನೋಡಿ, ನೀವು ಪರಿವಿಡಿ ತೋರಿಸ್ತಾ ಇದ್ದೇನೆ ನೋಡಿ. ಈ ಕಥಾ ಸಂಕಲನವನ್ನು ನಮ್ಮ ಮನೆಯ ಬೆಚ್ಚಗಿನ ವಾತಾವರಣದಲ್ಲಿ ಬಿಡುಗಡೆ ಮಾಡಿದ್ದು ನನ್ನ ತಾಯಿ ಅಖ್ತರ್ ರೆಹಮಾನ್ ಅಂತ ಚೆನ್ನಾಗಿ ಬರೀತಾರೆ ಇವರು. ಭಾಳ ಸಂಗತಿ ಮುಷ್ತಾಕ್ ಏನು ಹೇಳಲಿ, ಪದಗಳೇ ಇಲ್ಲ, ಭಾವವೊಂದೇ ಚಿರಸ್ಥಾಯಿ ಅಂತ ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ.